ನಮಸ್ಕಾರ ಫ್ರೆಂಡ್ಸ್, ನಾವೀಗ ಶೃಂಗೇರಿಲಿ ಅಕ್ಷರಾಭ್ಯಾಸ ಹೇಗೆ ಮಾಡಿಸ್ತಾರಲ್ಲ ಅದನ್ನು ಮಾಡಿಸ್ತಾ ಇದ್ದೀವಿ ಅವ್ರಿಗೆ. ಅದು ಹೇಗತ್ತಂತ ನಿಮ್ಗೆ ಹೇಳ್ತೀನಿ. 500 ರೂಪಾಯಿ ಟಿಕೆಟ್ ಇರುತ್ತೆ. ಇದು ಬೆಳಗಿನ ಜಾವ ಮಾತ್ರ ಇರುತ್ತೆ. 500 ರೂಪಾಯಿ ಟಿಕೆಟ್ ತೊಗೊಂಡು ಪಾಲಕ್ರ ಜೊತೆ ಹುಡುಗರನ್ನ ಕರ್ಕೊಂಡು ಒಂದು ಹಾಲಲ್ಲಿ ಕೂಡಿಸ್ತಾರೆ ಎಲ್ಲರಿಗೂ. ಆಗ ಅವರು ಅಕ್ಷರಾಭ್ಯಾಸ ಮಾಡ್ತಾರೆ. ಅವರು ಒಂದು ಸ್ಲೇಟು ಬಳಪ ಎಲ್ಲ ಕೊಟ್ಟು ಅಕ್ಷರಾಭ್ಯಾಸ ಮಾಡ್ತಾರೆ. ಇದು ಬೆಳಗ್ಗೆ ಅಷ್ಟೇ ಇರುತ್ತೆ. ಇದು ಸಾಯಂಕಾಲ ಹೋಗಿ ನಾವು ಮಾಡ್ತಂದ್ರೆ ಇರಲ್ಲ. ನಾವು ಲಾಸ್ಟ್ ಟೈಮ್ ಸಾಯಂಕಾಲ ಇತ್ತಂತ ಕೇಳಿ ಹೋಗಿದ್ವಿ, ಎನಿ ಟೈಮ್ ಇರ್ಬೋದು ಅಂತ. ಎನಿ ಟೈಮ್ ಇರಲಿಲ್ಲ. ಅದು ಸಾಯಂಕಾಲ ಅಷ್ಟು ಸಾಯಂಕಾಲ ಇರದ ಕಾರಣ ನಾವು ಅಲ್ಲೇ ವಸತಿ ಮಾಡಿ ನಂತರ ಬೆಳಗ್ಗೆ ಅಕ್ಷರಾಭ್ಯಾಸ ಮುಗಿಸ್ಕೊಂಡು ಮತ್ತು ನಮ್ಮ ಮುಂದಿನ ಪಯಣ ಮುಂದೆ ಊರಿಗೆ ಹೋದ್ವಿ. ಅಕ್ಷರಾಭ್ಯಾಸನೇ ಮಾಡಿಸ್ಬೇಕಂತ ಯಾರಾದರೂ ಅಂದ್ಕೊಂಡಿದ್ರೆ ಶೃಂಗೇರಿಯಲ್ಲಿ ನೀವು ಅಲ್ಲಿ ಹಾಲ್ಟ್ ಮಾಡೋದೇ ಅಡ್ಡಿಲ್ಲ. ಯಾಕಂದರೆ ಬೆಳಗ್ಗೆ 8:30ಗೆ ರೀಚ್ ಆಗೋಕ್ಕಾಗಲ್ಲ. ಹಾಲ್ಟ್ ಮಾಡಿ ಆ ಮಾರನೇ ದಿನ ಬೆಳಗ್ಗೆ ಅಕ್ಷರಾಭ್ಯಾಸ ಮಾಡಿಕೊಂಡು ಆ ನಂತರ ಇದು ಮುಂದಿನ ಇದಕ್ಕೆ ಹೋಗ್ಬೋದು. Thank you.